ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ರಾಹುಲ್ ಗಾಂಧಿ ಅವರನ್ನು ಬಿ ಜೆ ಪಿಯವರು ಟೀಕೆ ಮಾಡಿದಷ್ಟು ಬೇರೆ ಯಾವ ನಾಯಕನನ್ನು ಮಾಡಿಲ್ಲ. ಅವರು ಕಾಂಗ್ರೆಸ್ನ ಬೇರೆ ನಾಯಕರು ಯಾರನ್ನು ಟೀಕೆ ಮಾಡ್ತಿರಲಿಲ್ಲ, ಕೇವಲ ರಾಹುಲ್ ಗಾಂಧಿ ಒಬ್ಬರನ್ನು ಟಾರ್ಗೆಟ್ ಮಾಡಿ ಅವರನ್ನು ಟೀಕೆ ಮಾಡ್ತಾಯಿದ್ರು. ಪಪ್ಪು ಪಪ್ಪು ಅಂತೇಳಿ ರಾಹುಲ್ ಗಾಂಧಿ ಅವರ ಹೆಸರು ಬರೋ ರೀತಿಯಲ್ಲಿ ಅವರನ್ನು ಬಿಂಬಿಸಿ ಅವರನ್ನು ಟೀಕೆ ಮಾಡಿದ್ದನ್ನು ನಾವು ಕಳೆದ ಹತ್ತು ವರ್ಷಗಳಿಂದಾನೂ ನೋಡ್ತಾ ಬಂದ್ವಿ. ಈ ಬಾರಿನೂ ಅವರು ಚುನಾವಣೆ ಹೊತ್ತಲ್ಲಿ ಅದೇ ಮಾತನ್ನು ಹೇಳ್ಕೊಂಬಂದರು. ರಾಹುಲ್ ಗಾಂಧಿ ಯಾವ ಕಾರಣಕ್ಕೂ ಯಾವ ಜೋಡೋ ಯಾತ್ರೆ ಮಾಡಿದ್ರೂ ಅವರ ಪಕ್ಷ ಐವತ್ತು ಕ್ಷೇತ್ರನೂ ಗೆಲ್ಲಕ್ಕಾಗಲ್ಲ, ಕಾಂಗ್ರೆಸ್ ಮುಕ್ತ ಭಾರತ ಆಗೋದು ಶತಸಿದ್ಧ ಅಂತಾನೆ ಬಿ ಜೆ ಪಿ ನಾಯಕರು ಹೇಳ್ತಾಯಿದ್ರು ಮತ್ತು ನರೇಂದ್ರ ಮೋದಿಯವರು ಇದೇ ಮಾತನ್ನು ಹೇಳ್ಕೊಂಡು ಬಂದಿದ್ದರು. ಆದರೆ ಯಾರು ಪಪ್ಪು ಪಪ್ಪು ಅಂತೇಳಿ ರಾಹುಲ್ ಗಾಂಧಿ ಅವ್ರನ್ನ ಟೀಕೆ ಮಾಡಿದ್ರೋ ಆ ಪಪ್ಪುನೇ ಇವತ್ತು ನರೇಂದ್ರ ಮೋದಿಗೆ ಸೆಡ್ಡು ಹೊಡೆದು ನಿಂತು ಕಾಂಗ್ರೆಸ್ ಪಕ್ಷದ ಬಂಡೆಗಲ್ಲಿನ ರೀತಿ ನಿಂತು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ನೂರರ ಗಡಿ ದಾಟುವಂತೆ ಮಾಡಿದ್ರು. ಮತ್ತು ಹತ್ತು ವರ್ಷಗಳಿಂದ ಲೋಕಸಭೆಯಲ್ಲಿ ವಿಧಾನಸಭೆ ಪ್ರತಿಪಕ್ಷದ ನಾಯಕರೇ ಇರಲಿಲ್ಲ. ಆ ಸ್ಥಾನಕ್ಕೆ ಬಂದು ಇವತ್ತು ರಾಹುಲ್ ಗಾಂಧಿ ಅವರು ಕೂತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸೋಲನ್ನೇ ಬಹಳ ವ್ಯಂಗ್ಯವ ಭರಿತವಾಗಿ ಟೀಕೆ ಮಾಡ್ತಿದ್ದಂಥ ಬಿ ಜೆ ಪಿ ನಾಯಕರಿಗೆ, ಅದರಲ್ಲೂ ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಪಪ್ಪು ಅಂತ ಕರೆಸ್ಕೊಳ್ತಿದ್ದಂತಹ ರಾಹುಲ್ ಗಾಂಧಿಯವರು ಒಂದು ಬುದ್ಧಿ ಮಾತನ್ನು ಹೇಳಿದ್ದಾರೆ. ಇದು ಇವತ್ತು ದೇಶದ ಜನರ ಮೆಚ್ಚುಗೆಗೆ ಪಾತ್ರವಾಗಿರೋದು. ಎಪ್ಪತ್ತೈದು ವರ್ಷ ದಾಟಿರುವ ನರೇಂದ್ರ ಮೋದಿಯವರಿಗೂ ಇಷ್ಟು ಪ್ರಬುದ್ಧತೆ ಬರಲಿಲ್ವಲ್ಲ, ಐವತ್ತು ವರ್ಷದ ರಾಹುಲ್ ಗಾಂಧಿಯವರೇ ತಿಳುವಳಿಕೆ ಹೇಳಬೇಕಾಗ್ತಲ್ಲ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಸೋಲನ್ನು ಮತ್ತು ರಾಹುಲ್ ಗಾಂಧಿ ಅವರ ಸೋಲನ್ನೇ ವ್ಯಂಗ್ಯವಾಗಿ ಟೀಕೆ ಮಾಡ್ತಿದ್ದಂತಹ ಬಿ ಜೆ ಪಿ ನಾಯಕರಿಗೆ ಮುಟ್ಟು ನೋಡಿಕೊಳ್ಳುವ ರೀತಿ ಇವತ್ತು ರಾಹುಲ್ ಗಾಂಧಿಯವರು ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಅಲ್ಲೂ ಕೂಡ ಅದು ದ್ವೇಷ ಆಗಲಿ ವ್ಯಂಗ್ಯಭರಿತವಾಗಿ ಅವರು ಹೇಳಿಲ್ಲ, ಅವರ ಪ್ರಬುದ್ಧತೆಯನ್ನು ತೋರಿಸ್ತಾ ಇದೆ. ಏನೆಂದರೆ ಎರಡು ಸಾವಿರದ ಹತ್ತೊಂಬತ್ತರ ಅಮೇಠಿನಲ್ಲಿ ತಮ್ಮನ್ನು ಸೋಲಿಸಿದ ಮತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಸೋತಿರುವಂತಹ ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಬಗ್ಗೆ ಅಸಹ್ಯ ಬೇಡ ಅಂತೇಳಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕರಿಗೆ ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗಾಂಧಿ ಕುಟುಂಬದ ನಿಷ್ಠಾವಂತ ಬೆಂಬಲಿಗ ಅಂತ ಕರೆಸ್ಕೊಳ್ಳುವ ಕಿಶೋರಿಲಾಲ್ ಶರ್ಮಾ ಅವರ ವಿರುದ್ಧ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದಂತಹ ಸ್ಮೃತಿ ಇರಾನಿ ಒಂದು ಪಾಯಿಂಟ್ ಆರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಹೀನಾಯವಾಗಿ ಸೋಲ್ತಾರೆ. ಸೋತಂಥ ಇರಾನಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಹಲವು ಕಾಂಗ್ರೆಸ್ ಕಾರ್ಯಕರ್ತರು ವ್ಯಂಗ್ಯ ಮತ್ತು ನಿಂದನೆಗಳನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ರಾಹುಲ್ ಗಾಂಧಿ, ಗೆಲುವು ಮತ್ತು ಸೋಲುಗಳು ಜೀವನದಲ್ಲಿ ಸಂಭವಿಸುತ್ತೆ, ಅವಹೇಳನಕಾರಿ ಭಾಷೆಯನ್ನು ಬಳಸುವುದು ಮತ್ತು ಶ್ರೀಮತಿ ಸ್ಮೃತಿ ಇರಾನಿ ಬಗ್ಗೆ ಅಸಹ್ಯವಾಗಿ ವರ್ತಿಸುವುದನ್ನು ನಿಲ್ಲಿಸಿ ಅಂತೇಳಿ ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೋತಾ ಇದ್ದೀನಿ ಅಂತೇಳಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೋಲಿನ ಕಾರಣಕ್ಕೆ ಇರಾನಿ ಅಥವಾ ಬೇರೆ ಯಾವುದೇ ನಾಯಕರನ್ನು ಅವಮಾನಿಸುವುದು ಮತ್ತು ನಿಂದಿಸುವುದು ದೌರ್ಬಲ್ಯದ ಸಂಕೇತವೇ ಹೊರತು ಶಕ್ತಿಯ ಸಂಕೇತ ಅಲ್ಲ ಅಂತೇಳಿ ಅವರ ಪಕ್ಷದ ಕಾರ್ಯಕರ್ತರಿಗೆ ಬುದ್ಧಿ ಮಾತನ್ನು ಹೇಳಿದ್ದಾರೆ. ಮತ್ತು ಬಿ ಜೆ ಪಿ ನಾಯಕರು ರಾಹುಲ್ ಗಾಂಧಿಯವರ ಈ ಪೋಸ್ಟ್ ಬಗ್ಗೆ ಯೋಚನೆ ಮಾಡಬೇಕು. ಯಾವುದೋ ಒಂದು ಸೋಲನ್ನೇ ಇಟ್ಕೊಂಡು ಇಡೀ ಪಕ್ಷವನ್ನು ಜರಿಯೋದು ಮತ್ತು ಆ ಪಕ್ಷದ ಪ್ರಮುಖ ನಾಯಕನನ್ನು ಪಪ್ಪು ಪಪ್ಪು ಅಂತ ಹೀಯಾಳಿಸೋದು, ಈ ರೀತಿ ಮಾಡ್ಕೊಂಡು ಬಂದಿದ್ದರು. ಖುದ್ದು ಪ್ರಧಾನಿ ನರೇಂದ್ರ ಮೋದಿಯವರು ವ್ಯಂಗ್ಯಭರಿತವಾಗಿ ಮಾತನಾಡ್ಕೊಂಡು ಬರ್ತಾಯಿದ್ರು. ಆದರೆ ರಾಹುಲ್ ಗಾಂಧಿಯವರು ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಭಾಳ ಪ್ರಬುದ್ಧತೆಯಿಂದ ಮನವಿಯನ್ನು ಮಾಡ್ಕೋತಾ ಇದ್ದಾರೆ, ಇಂಥದ್ದೆಲ್ಲ ಬಿಟ್ಬಿಡಿ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಬಿ ಜೆ ಪಿಯ ದ್ವೇಷ ರಾಜಕಾರಣದ ಬಗ್ಗೆ ಹಿಂದಿನಿಂದಲೂ ಮಾತನಾಡ್ತಾನೆ ರಾಹುಲ್ ಗಾಂಧಿಯವರು ಬರ್ತಾಯಿದ್ರು. ಮೊಹಬ್ಬತ್ ಕಿ ದುಕಾನ್ ತೆರೆಯಲು ಬಯಸುವುದಾಗಿ ಪದೇ ಪದೇ ಹೇಳ್ತಿದ್ರು. ಅಂದರೆ ಪ್ರೀತಿಯ ಅಂಗಡಿಯನ್ನು ನಾನು ತೆಗಿತೀನಿ ಅಂತಾನೆ ಕಳೆದ ಐದು ವರ್ಷಗಳಿಂದ ರಾಹುಲ್ ಗಾಂಧಿಯವರು ಮಾತನಾಡ್ತಾ ಇದ್ದು, ಅದೇ ರೀತಿ ಈಗ ಪ್ರೀತಿಯ ಅಂಗಡಿಯನ್ನು ತೆರೆದಿರುವಂತಹ ರಾಹುಲ್ ಗಾಂಧಿ ಯಾರ ಬಗ್ಗೆನೂ ದ್ವೇಷ ಮಾಡಬೇಡಿ, ಎಲ್ಲರನ್ನೂ ಪ್ರೀತಿಸಿ, ಸೋಲು ಗೆಲುವು ಸಹಜ ಪ್ರಜಾಪ್ರಭುತ್ವದಲ್ಲಿ, ಈ ರೀತಿ ಎಲ್ಲ ಪೋಸ್ಟ್ ಮಾಡಿ ನಿಂದನೆ ಮಾಡಬೇಡಿ ಅಂತ ತಿಳುವಳಿಕೆಯ ಮಾತನಾಡಿ ಬಹಳ ದೊಡ್ಡ ವ್ಯಕ್ತಿ ಆಗ್ಬಿಟ್ಟಿದ್ದಾರೆ. ಟ್ವಿಟರ್ನಲ್ಲಿ ಅವ್ರು ಈ ರೀತಿ ಬರೆದಿದ್ದಾರೆ, winning and losing happens in life. I urge everyone to refrain from using derogatory language and being nasty towards Shrimati Smriti Irani or any other leader for that matter. Humiliating and insulting people is a sign of weakness, not strength ಅಂತೇಳಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಮೂಲಕ ಅವರ ಪಕ್ಷದ ಕಾರ್ಯಕರ್ತರಿಗೆ ತಿಳುವಳಿಕೆಯನ್ನು ಮಾತನಾಡುವ ಮೂಲಕ ರಾಹುಲ್ ಗಾಂಧಿಯವರು ಪ್ರಬುದ್ಧ ರಾಜಕಾರಣಿ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಭಾರತ್ ಜೋಡೋ ಯಾತ್ರೆ ಅವರನ್ನು ಎಷ್ಟರ ಮಟ್ಟಿಗೆ ಬದಲಾವಣೆ ಮಾಡಿದೆ ಅನ್ನೋದಕ್ಕೆ ಈ ಒಂದು ವಿಚಾರವೇ ಸಾಕ್ಷಿ ಒದಗಿಸ್ತಾ ಇದೆ. ಆಕತ್ತ ಬಿ ಜೆ ಪಿ ನಾಯಕರು ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತ ಹೀಯಾಳಿಸೋದು, ಆ ಪಕ್ಷದ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಅಷ್ಟೊಂದು ಟೀಕೆ ಮಾಡಿದ್ರು. ಒಬ್ಬರೇ ಒಬ್ಬರು ಇದು ಸರಿಯಲ್ಲ, ಈ ರೀತಿ ಮಾಡಬೇಡಿ ಅಂತ ಬುದ್ಧಿ ಮಾತನ್ನು ಹೇಳೋದಿಲ್ಲ, ನರೇಂದ್ರ ಮೋದಿಯವರು ಹೇಳೋದಿಲ್ಲ. ಬದಲಾಗಿ ಮತ್ತಷ್ಟು ಪ್ರೋತ್ಸಾಹ ಕೊಡೋ ರೀತಿಯಲ್ಲಿ ಬಿ ಜೆ ಪಿ ನಾಯಕರು ಹಾಡ್ ಮಾತಾಡ್ಕೊಂಬಂದಿದ್ದನ್ನು ನಾವು ನೋಡಿದ್ವಿ. ಆದರೆ ರಾಹುಲ್ ಗಾಂಧಿಯವರು ವಿಪಕ್ಷ ನಾಯಕರಾಗ್ತಿದ್ದಾಗೇ ಬಹಳ ಪ್ರಬುದ್ಧತೆಯಿಂದ ನಡ್ಕೋತಾ ಇದ್ದಾರೆ. ಪ್ರೀತಿಯ ಅಂಗಡಿಯನ್ನು ತೆಗೆದಿದ್ದೀರಿ, ಪ್ರೀತಿಯ ಅಂಗಡಿನಲ್ಲಿ ಪ್ರೀತಿ ಹಂಚೋಣ, ದ್ವೇಷ, ವ್ಯಂಗ್ಯ, ಹಾಸ್ಯ ಎಲ್ಲ ಬೇಡ, ಇನ್ನೊಬ್ಬರ ಮನಸ್ಸನ್ನು ನೋಯಿಸಬೇಡಿ ಅಂತೇಳಿ ಅವರ ಪಕ್ಷದ ಕಾರ್ಯಕರ್ತರಿಗೆ ಬುದ್ಧಿ ಮಾತನ್ನು ಹೇಳಿರೋದು ನಿಜಕ್ಕೂ ರಾಹುಲ್ ಗಾಂಧಿಯವರು ರಾಜಕೀಯವಾಗಿ ಮತ್ತಷ್ಟು ಎತ್ತರಕ್ಕೆ ಹೋಗಿದ್ದಾರೆ ಅಂತಲೇ ಹೇಳ್ಬಹುದು.